ಸರ್, ಜನವರಿ 10 ಇನ್ನು ನಾನಾಗಲೇ ಹೇಳ್ದಂಗೆ ಗಂಟೆಗಳನ್ನ ಕೂಡ ಲೆಕ್ಕ ಹಾಕಬಹುದು. ಸಿನಿಮಾ ರಿಲೀಸ್ ಆಗ್ತಾ ಇದೆ. ಬನ್ನಿ, ಈ ಸಿನಿಮಾನ ಥಿಯೇಟರ್ನಲ್ಲೇ ನೋಡಿ ಅಂತ. ಯಾಕಂದರೆ ಅಲ್ಲಿ ಕಾಯೋದು, ಇಲ್ಲಿ ಕಾಯೋದು, OTTಗೆ ಬರ್ತದೆ ಅಥವಾ ಇಲ್ಲ ಮೊಬೈಲಲ್ಲಿ ಬರ್ತದೆ ಅಂತ ನೋಡೋದು, ಇಂಥವೆಲ್ಲ ಕೂಡ ಜಾಸ್ತಿ ಆಗ್ತಾ ಇದೆ. ಬೇಡ, ಇದನ್ನು ನೀವು ಸೌಂಡ್ ಎಫೆಕ್ಟ್ ಆಗಿರ್ಬೋದು, ಆ ದೃಶ್ಯಗಳನ್ನು ಬಿಗ್ ಸ್ಕ್ರೀನ್ ಮೇಲೆ ನೋಡೋದೇ ಥ್ರಿಲ್ಲು, ಮಜಾ. ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ಹೇಳಿ ಅಭಿಮಾನಿಗಳನ್ನು ಪ್ರೀತಿಯಿಂದ ಕರೆಯೋದರೆ ಬಂದೇ ಬರ್ತಾರೆ. ನಿಮ್ಮ ಕಡೆಯಿಂದ ಒಂದು ಕರೆಯೋಲೆ.
ನೋಡಿ ಎಷ್ಟು ಚೆಂದ ಹೇಳಿದ್ರು ಅಂದರೆ, ನಾನು ಏನೇನು ಹೇಳಬೇಕು ಅಂತಿದ್ದೆ ಅದಕ್ಕಿಂತ ಇನ್ನೂ ಚೆಂದ, ಇನ್ನೂ ಒಂದಿಷ್ಟು ವಿಸ್ತಾರವಾಗಿ ಅದನ್ನು ಹೇಳಿದ್ರು ಮೇಡಮು. ಕರೆಕ್ಟ್, ಅದಷ್ಟು ಅವ್ರು ಹೇಳಿದ್ದಾರೆ. ಇದು ನಾನು ಹೇಳಬೇಕಾಗಿದ್ದಿದ್ದು, ಅವ್ರಿಗನ್ನಿಸ್ತಾ ಇದೆ ಒಬ್ಬರು ನೋಡುಗರಾಗಿ ಅಂತಂದರೆ ನಮ್ಮ ಇಡೀ ತಂಡಕ್ಕೆ ಸಿಕ್ಕಂಥ ಒಂದು ಶಕ್ತಿ ಅದು. ಇದು ಥಿಯೇಟ್ರ್ನಲ್ಲಿ ನೋಡುವ ಎಕ್ಸ್ಪೀರಿಯನ್ಸನ್ನೇ ಬಯಸುವಂಥ, ಕೇಳುವಂಥ ಒಂದು ಸಿನಿಮಾ ಇದು. ನೀವು ಆಲೇ ಟ್ರೈಲರ್ ನೋಡಿರ್ತೀರಿ. ಈ ಟ್ರೈಲರನ್ನು ನೋಡಿ ಮೆಚ್ಕೊಂಡು ಇದ್ರ ಬಗ್ಗೆ ಒಂದಿಷ್ಟು ಒಳ್ಳೆಯ ಮಾತುಗಳನ್ನ ಆಡಿದಂಥ ಎಷ್ಟು ಸಹೃದಯ kannada ಸಿನಿಮಾಭಿಮಾನಿಗಳೇನಿದ್ದೀರಿ, ನಿಮ್ಮಗಳಿಗೆ ಇಡೀ kannada ಜನತೆಗೆ ಈ ಸಿನಿಮಾವನ್ನು ಮುಡುಪಾಗಿಡ್ತಾ ಇದ್ದೀವಿ. ನಿಮ್ಮ ಮಡಲಿಗೆ 10ನೇ ತಾರೀಕು, ಜನವರಿ 10ನೇ ತಾರೀಕು ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಸಿನಿಮಾ ರಿಲೀಸ್ ಆಗ್ತಾ ಇರುತ್ತೆ. ಒಂದಿಷ್ಟು ಶ್ರಮ, ಒಂದಿಷ್ಟು ಜನರ ಬೆವರು, ಒಂದಿಷ್ಟು ಕನಸುಗಳು ಈ ಸಿನಿಮಾದಲ್ಲಿ ಹೂಡಿಕೆಯಾಗಿರುವಂಥದ್ದು. ನಿಮ್ಮ ಶ್ರೀರಕ್ಷೆ ಇದ್ದಲ್ಲಿ ಮಾತ್ರ ಈ ಥರದ ತಂಡಗಳು ಮತ್ತೊಂದಿಷ್ಟು ಸಿನಿಮಾಗಳನ್ನು ಇನ್ನೂ ಹೆಚ್ಚೆಚ್ಚು ಬೇರೆ ಬೇರೆ ಥರದ ಪ್ರಯತ್ನಗಳನ್ನು ಮಾಡಲಿಕ್ಕೆ ಶಕ್ತಿಯಾಗತ್ತೆ. ನಿಮ್ಮನ್ನು ಒಂದು 2-2.25 ಗಂಟೆ ಕಾಲ ಬರೀ ಮನೋರಂಜಿಸೋದರ ಜೊತೆಗೆ ಮಾತ್ರವಲ್ಲ, ನಿಮ್ಮ ಮನೋರಂಜಿಸ್ತಾ ನಿಮ್ಮನ್ನು ಒಂದು ಬೇರೆ ಒಂದು ಪ್ರಪಂಚಕ್ಕೆ ಕರ್ಕೊಂಡು ಹೋಗ್ತೀವಿ, ನಿಮ್ಮನ್ನು ರಂಜಿಸ್ತೀವಿ. ಒಂದಿಷ್ಟು ಥ್ರಿಲ್ ಕೊಡುವಂಥ ಅಂಶಗಳಿದರಲ್ಲಿದೆ. ದೆವ್ವ ಅಂತಿದ್ದಂಗೆ ದೆವ್ವವನ್ನು ಇಷ್ಟಪಡುವಂಥ ಜನಗಳಿಗೆ ಮಾತ್ರ ಈ ಸಿನಿಮಾ ಸೀಮಿತ ಅಲ್ಲ ಅಂತ ನಾನು ಹೇಳ್ತೀನಿ. ಎಲ್ಲರೂ ಮನೆ ಮಂದಿ ಕುತ್ಕೊಂಡು ನೋಡಬಹುದಾದಂಥ ಹಾರರ್ ಫಿಲ್ಮ್ ಇದು. ನಾನು ತಮಾಷೆಗೆ ಹೇಳ್ತಾ ಇರ್ತೀನಿ, ಎಲ್ಲ ಮನೆಯವರೆಲ್ಲ ಕುತ್ಕೊಂಡು ನೋಡ್ಬೋದು. ಇಲ್ಲ ಅಂದಿದ್ರೆ ತುಂಬ ತೀರಾ ಭಯ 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 ಅಂದಿದ್ದರೆ ಈ ಸಿನಿಮಾಗೆ ಎ ಸರ್ಟಿಫಿಕೇಟ್ ಸಿಗ್ತಾಯಿತ್ತು. ಇದು UA certificate ಸಿಕ್ಕಿರೋದ್ರಿಂದ ಅಂದರೆ ಎಲ್ಲರೂ ನೋಡಬಹುದಾದಂಥ ಒಂದು ಹಾರರ್ ಫಿಲಮ್. ನಿಮಗೆ ಖಂಡಿತವಾಗ್ಲೂ ಒಂದು ಹೊಸ ಅನುಭವ ಕೊಡೋದ್ರಲ್ಲಿ ಈ ಸಿನಿಮಾ ಸೋಲಲ್ಲ ಅಂತನ್ನೋದನ್ನು ನಮ್ಮ ಇಡೀ ತಂಡದ ಪರವಾಗಿ ನಾನು ಭರವಸೆ ಕೊಡ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.